ನಿಮಗೆ ಅದು ನಮಗೆ ಅದು ಒಂದು ಇಂಟರ್ವ್ಯೂಲಿ ಹೇಳ್ತಾ ಇದ್ರು, ಅದು ಬಿಟ್ಟು ಮನೆಗೆ ಹೋದಾಗ ಇದು ನೀವೇನಾ ಅಂತ ಸ್ವಲ್ಪ ರೆಕಗ್ನೈಸ್ ಮಾಡಲಿಕ್ಕೆ ಕಷ್ಟ ಆಯಿತು, ಬೇರೆ ಯಾರೋ ಮನೆಗೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಿ ಮಾತನ್ನ ನಂಗೆ ನೆನಪಿದೆ.
ಅದು ಆ್ಯಕ್ಚುಲಿ ಸತ್ಯಾನಂದ ಮೂವಿನಲ್ಲಿ ಸೇಮ್ ಅದು ಆ ಪಾತ್ರನೇ ಫುಲ್ ಇನ್ವಾಲ್ವ್ ಆಗಿಬಿಟ್ಟಿದ್ರು.
ಹಾಂ, ಓಕೆ, ಹಾಂ ಹಾಂ ಹಾಂ,
ಸಿ ಟೂ ಥಿಂಗ್ಸ್, ನಾನು ಇಷ್ಟೊಂದು ಮು- ಈ ಒಂದು ಮುನ್ನೂರು ಸಿನಿಮಾ ಮಾಡಿದ್ದೀನಿ, ಅದರಲ್ಲಿ ಗೆಟಪ್ ಚೇಂಜ್ ಮಾಡಿದ್ದು ಟೂ ಫಿಲಿಮ್ಸ್.
ಓಕೆ, ಹ್ಞೂ, ಓಕೆ, ಹ್ಞೂ,
ಅಂದರೆ ಒಂದು ಸತ್ಯಾನಂದ ಕಳ್ಸ್ವಾಮಿ ಪಾತ್ರ ಮಾಡಿದ್ದು, ಇನ್ನೊಂದು ಕಾಟೇರ.
ಹಾಂ, ಹ್ಞೂ, ಓಕೆ,
ಕಾಟೇರಲ್ಲಿ ನನ್ನ ಒರಿಜಿನಲ್ ಗಡ್ಡ ಬಿಟ್ಟಿದ್ದು.
ಗಡ್ಡ ಫುಲ್.
ಸೊ ಅದೊಂದು ಡಿಫ್ರೆಂಟ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ,
ಬಟ್ ಅವಳಿಗೆ ಭಯ ಬಂದಿದ್ದು ಇವೆರಡು ಪಾತ್ರ. ಯಾಕೆ ಅಂತಂದರೆ ಸತ್ಯಾನಂದದ್ದು ಆ, ಕತೆಗಳು ಹೇಳ್ತಾ ಇದ್ದೆ ನಾನು, ನಾ ಈ ಶೂಟಿಂಗ್ ಹೆಂಗಿರುತ್ತೆ, ಈ ಕತೆ ಹೇಗಿದೆ ಅಂತ ಕೆಲವು ಸಲ ಹೇಳ್ತಾ ಇದ್ದೆ.
ಓಕೆ, ಹಾಂ ಹಾಂ, ಹ್ಞೂ ಹ್ಞೂ,
ಸೊ ಆ ಟೈಮಲ್ಲಿ ಆ ಗೆಟಪ್ ನೋಡಿದಾಳ ಸತ್ಯಾನಂದ. ಸೊ ಆ ಸಿನಿಮಾ ನೋಡಿದಾಗ ಏನಾಯಿತು, ಪಕ್ಕ ನಾನು ಮಲ್ಕೊಂಡಾಗ ಕೆಲಸ ಗಾಬರಿ ಆಗ್ಬಿಡೋರು.
ಹ್ಞೂ, ಓಹೋ,
ಅಲ್ಲ, ಅದು ಸ್ಲ್ಯಾಂಗ್ ಎಲ್ಲ ಹಂಗೆ ಆಗ್ಬಿಟ್ಟಿತ್ತು ಫುಲ್.
ಆ ಪಾತ್ರ ಆಮೇಲೆ ನಂದು ಹಾಗೆ ಬಂದ್ಬಿಟ್ಟಿತ್ತು.
ಓಕೆ ಓಕೆ, ಹಾಂ,
ಅದು ಇನ್- ಅದೇನಾಗಿದೆ, ಪಾತ್ರ ಒಳಗೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಹಿಂಗಾಗಿ ಅದು ನಡಿಬೇಕಾದ್ರು ಹಿಂಗೆ ಬರೋದು,
ಗುಂಗಲು ಇದ್ರಿ. ಹ್ಞೂ.
ಆ ನಡೆಯೋ ಸ್ಟೈಲು ಎಲ್ಲ ಚೇಂಜ್ ಆಗ್ಬಿಟ್ಟಿತ್ತು.
ಮಾತು ಚೇಂಜ್.